ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗಿನ ಜಾವನೇ ನನ್ನ ವ್ಲಾಗ್ ಶುರುವಾಗ್ತಾ ಇದೆ. ಇವತ್ತು ಮಾಮೂಲಿ ಬ್ರೇಕ್ಫಾಸ್ಟ್ಗೆ ನಾನು ಸ್ವಲ್ಪ ಸ್ಪೆಷಲಾಗಿ ಹಿತುಕಿದ ಅವರೇ ಬೇಳೆ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಹಿತುಕಿದ ಬೇಳೆ ಚಿತ್ರಾನ್ನ ಮಾಡೋದಕ್ಕೆ ಅರ್ಧ ಕಪ್ಪಷ್ಟು ಹಿತುಕಿದ ಅವರೇ ಬೇಳೆ, ಒಂದು ಏಳು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಮೂರು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿ ಮತ್ತು ಒಂದು ಅರ್ಧ ಕ್ಯಾರೆಟ್ನ, ಕಾಲು ಭಾಗ ಕ್ಯಾರೆಟ್ನ, ಅರ್ಧ ಬೇಡ ಜಾಸ್ತಿ ಆಗುತ್ತೆ, ಕಾಲು ಭಾಗದಷ್ಟು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಕೊತ್ತಂಬರಿ ಸೊಪ್ಪು, ಒಂದು ಅರ ಒಂದು ಇಡಿಯಷ್ಟು ಕಡಲೆಕಾಯಿ ಬೀಜ, ಹಾಗೆ ಒಂದು ಕಾಲು ಇಡಿಯಷ್ಟು ಕಾಲು ಇಡಿಯಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದು ಇದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜ್ದು ನಿಂಬೆಹಣ್ಣು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಅರಿಶಿನ ಪುಡಿ ಮತ್ತು ಉಪ್ಪು, ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ನಾನು ಫಸ್ಟು ಹಿತ್ಕಿದ ಬೇಳೆನ ಈ ಥರ ಹಿತ್ಕೊಂಡಿದ್ದೀನಿ. ಹಿತ್ಕೊಂಡಾದಮೇಲೆ ಕಾಳದು ಜೋಡಿ ಜೋಡಿ ಥರ ಇರುತ್ತಲ್ಲ, ಅದು ಸ್ವಲ್ಪ ಸಪ್ರೇಟ್ ಸಪ್ರೇಟಾಗಿ ನಾನು ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ, ನೋಡಿ ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡಿಟ್ಕೊಂಡಿರೋದನ್ನ ಈಗ ಒಂದು ತಪ್ಪಲೆಗೆ ಕಾಳುಗಳನ್ನೆಲ್ಲ ಹಿತ್ಕಿದ ಅವರೆ ಬೇಳೆ ಎಲ್ಲ ಹಾಕಿ ಸ್ವಲ್ಪ ನೀರಾಕಿ ಬೇಯೋದಕ್ಕೆ ಇಟ್ಬಿಡ್ತೀನಿ. ಎಣ್ಣೆಲಿ ಇದು ಬೇಗ ಬೇಯೋದಿಲ್ಲ, ಬೇಗ ಬೆಂದಿಲ್ಲ ಅಂದ್ರೂ ಅಥವಾ ಕಾಳು ಬೆಂದಿಲ್ಲ ಅಂದರೂ ಚಿತ್ರಾನ್ನದ ಟೇಸ್ಟೇ ಹೋಗ್ಬಿಡುತ್ತೆ. ಇದು ಕಾಳು ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಬರೋದು. ನೀರು ಹಾಕಿ ಒಂದು ಸೆವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು. ಈಗ ಅದನ್ನ ಬೇಯೋದಕ್ಕಿಟ್ಟು ಸೈಡಲ್ಲಿ ಈಗ ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಏಳರಿಂದ ಎಂಟು ಸ್ಪೂನ್, ಅಂದರೆ ಈ ಚಿತ್ರಾನ್ನಕ್ಕೆ ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದ ನಂತರ ನಾನು ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆ ಎರಡೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಕಲರ್ ಚೇಂಜ್ ಆಗಬೇಕು. ಕಡಲೆ ಬೀಜ ಫಸ್ಟೇ ಹಾಕಿರ್ತೀನಿ, ಆಮೇಲೆ ಕಡಲೆಬೇಳೆ ಹಾಕ್ಕೊತೀನಿ. ಮೊದಲೇ ಕಡಲೆಬೇಳೆ ಹಾಕಿಬಿಟ್ರೆ ಚೆನ್ನಾಗಿ ಫ್ರೈ ಆಗಿ ಕ ಸೀದೋಗಿರೋ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಕಡಲೆ ಬೀಜ ಫ್ರೈ ಮಾಡಿಕೊಂಡು, ಕಡಲೆ ಬೀಜ ಇನ್ನೊಂದು ಸ್ವಲ್ಪ ತೆಗಿತೀವಿ ಅನ್ನೋಷ್ಟರಲ್ಲಿ ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈಗ ಸಪ್ರೇಟ್ ಒಂದು ಬೌಲ್ಗೆ ಎತ್ತಿಟ್ಕೊಂಡು ಕಡಲೆ ಬೀಜ ಕಡಲೆಬೇಳೆನ ಅದೇ ಬಾಣಲಿಗೆನೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಇದೆರಡನ್ನೂ ಹಾಕಿ ಸಿಡಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಆ ಎಣ್ಣೆಗೆ ಹಾಕಿದ್ರೇನೆ ಅದು ಸ್ವಲ್ಪ ಸಿಡ್ದಾಗ್ಲೇ ಅದು ಖಾರ ಬಿಟ್ಕೊಳ್ಳೋದು. ಎಣ್ಣೆಗೆ ಹಾಕಿದಾಗ ಬಿಡೋ ಥರ ಖಾರ ಮಾಮೂಲಿ ಬೇರೆ ಟೈಮ್ಗೆ ಹಾಕ್ತೀವಿ ನೋಡಿ, ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಹಾಕ್ತೀವಲ್ಲ ಅಷ್ಟು ಖಾರ ಬಿಟ್ಕೊಳ್ಳಲ್ಲ. ಸೊ ಎಣ್ಣೆಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಖಾರ. ಅದಾದಮೇಲೆ ನಾನು ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಬೆಂದಿದ್ರೆ ಸಾಕಾಗುತ್ತೆ. ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟಷ್ಟು ಬೆಂದಿದ್ರೆ ಚೆನ್ನಾಗಿರುತ್ತೆ. ಫುಲ್ಲು ಸಾಫ್ಟ್ ಸಾಫ್ಟಾಗಿ ಬೇಯಿಸಿದ್ರೆ ಇದು ಚೆನ್ನಾಗಿರಲ್ಲ, ಸಾಂಬಾರಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಆಗಿಬಿಡುತ್ತೆ. ಈಗ ಇಷ್ಟೆಲ್ಲ ಬೆಂದಾದ ನಂತರ ನಾನು ಬೇಯಿಸ್ಕೊಂಡಿದ್ನಲ್ಲ, ಹಿತುಕಿದ ಬೇಳೆ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದೊಂದು ಸೆವೆಂಟಿ ಪರ್ಸೆಂಟ್ ಬೆಂದಿತ್ತು. ಅದನ್ನು ಈಗ ತೆಗೆದು ನಾನು ಚಿತ್ರಾನ್ನ ಮಿಕ್ಸ್ಗೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿತುಕಿದ ಬೇಳೆನ ಬೇಯಿಸ್ಕೊಳ್ಳೋಣ. ಇವಾಗ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಹಾಕಿದಾಗ. ಅದಾದಮೇಲೆ ಬೇಯಿಸ್ಕೊಂಡಾದಮೇಲೆ ನಾನು ಇಲ್ಲಿ ತೆಂಗಿನ ತುರಿ ಮತ್ತು ಕ್ಯಾರೆಟು ತುರಿ ಎರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಇದೆರಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಲ್ಲ, ಆ ವಿಡಿಯೋ ರೆಕಾರ್ಡ್ ಆಗಿಲ್ಲ, ವಿಡಿಯೋ ಸ್ಟಾಪ್ ಆಗಿಬಿಟ್ಟಿತ್ತು. ಬಟ್ ಅದನ್ನ ನಾನು ನೋಡ್ಕೊಂಡಿರಲಿಲ್ಲ. ಸೊ ನೀವು ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಮರಿಬೇಡಿ. ಅದಾದ ನಂತರ ನಾನಿಲ್ಲಿ ಹೆಸರು ಕಾಳಿನ ಸಲಾಡು, ಮೊಳಕೆ ಬರ್ಸಿರೋಂಥ ಹೆಸರು ಕಾಳಿನ ಸಲಾಡನ್ನ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕ್ಯಾರೆಟ್ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ದಾಳಿಂಬೆ, ಸ್ವೀಟ್ ಕಾರ್ನು ಇಷ್ಟು ತೊಗೊತಾ ಇದ್ದೀನಿ. ಸೌತೆಕಾಯಿ ಇದ್ದರೆ ಹಾಕ್ಕೊಳ್ಳಿ, ನಾನು ಸೌತೆಕಾಯಿ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಮೇನ್ ಇಂಗ್ರೀಡಿಯೆಂಟೇ ಇದಕ್ಕೆ ಸೌತೆಕಾಯಿ. ಬಟ್ ಅಷ್ಟು ಬೆಳ ಬೆಳಗ್ಗೆ ಮಾಡ್ತಾಯಿರೋ ಬ್ರೇಕ್ಫಾಸ್ಟ್ ಅಲ್ವಾ ಇದು, ಬೆಳ ಬೆಳಗ್ಗೆ ಮಾಡ್ತಿರೋಂಥ ಸಲಾಡು. ಈಗ ಅಂಗಡಿಗಳು ತೆಗ್ದಿರಲ್ಲ ಐದು ಗಂಟೆಲಿ, ಸೊ ಹಾಗಾಗಿ ಸೌತೆಕಾಯಿ ನಾನು ಹಾಕಿಲ್ಲ. ನೀವಿದ್ದರೆ ಖಂಡಿತ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಈಗ ನೋಡಿ, ಬೇಯಿಸಿರೋವಂಥ ಸ್ವೀಟ್ ಕಾರ್ನು ಮತ್ತು ಆ ಮೊಳಕೆ ಬರ್ಸಿರೋ ಹೆಸ್ರು ಕಾಳು ಎರಡನ್ನೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು, ಕಾಳು ಮೆಣಸಿನ ಪುಡಿ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ ಕಾಳು ಮೆಣಸಿನ ಪುಡಿ, ಅದನ್ನು ಹಾಕಿ ನಾನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದೆರಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಲು ಭಾಗದ ಹೋಳಷ್ಟು ಕಾ ಅಷ್ಟು ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಥರ ಆಗಿಬಿಡುತ್ತೆ. ನಿಂಬೆಹಣ್ಣು ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಸರ್ವ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಗೊಜ್ಜು ರೆಡಿಯಾಗಿತ್ತಲ್ವ, ಸೈಡಲ್ಲಿ ರೈಸಿಗೆ ಇಟ್ಟಿದ್ದೆ, ರೈಸ್ ವಿಜಿಲು ಕೂಗಾಗಿತ್ತು. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ ನೀಟಾಗಿ. ಬಿ ಅನ್ನ ಸ್ವಲ್ಪ ಆರಿದರೆ ಚೆನ್ನಾಗಾಗುತ್ತೆ, ಅಥವಾ ಬಿಸಿ ಇದ್ದರೂ ನೋ ಪ್ರಾಬ್ಲಮ್. ಬಟ್ ನನಗೆ ಟೈಮ್ ಇರಲಿಲ್ಲ ಕಂಪ್ಲೀಟಾಗಿ ಅನ್ನ ಸ್ವಲ್ಪ ತಣ್ಣಗಾದಮೇಲೆ ಅಥವಾ ಬೆಚ್ಚಗಿದ್ದಾಗ ಮಿಕ್ಸ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಸೊ ಬಿಸಿ ಬಿಸಿಯಾಗಿದ್ದಾಗಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದ್ರೆ ಏನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಕಾಣಿಸುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಂ, ಹೇಗಿದ್ರೂ ಅನ್ನ ಅಂತೂ ಸಖತ್ತಾಗಿತ್ತು, ಚಿತ್ರಾನ್ನ ಟೇಸ್ಟ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು. ನಿಮಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಸ್ವಲ್ಪ ಜಾಸ್ತಿ ತಿನ್ನೋರು ಇರ್ತಾರೆ, ಕಮ್ಮಿ ತಿನ್ನೋರು ಇರ್ತಾರೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಈಗ ನೋಡಿ, ಕಂಪ್ಲೀಟಾಗಿ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಸೊ ಈಗ ಹಸ್ಬೆಂಡ್ಗೆ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ ಅವ್ರಿಗೆ. ಇದ್ರ ಜೊತೆಗೆ ಅವ್ರಿಗೆ ಒಂದು ಬಾಕ್ಸ್ಗೆ ಸಲಾಡ್ ಕೂಡ ಹಾಕ್ಕೊಡ್ತಾಯಿದ್ದೀನಿ.
ಸಲಾಡ್ ಬಂದು ನಾನು ನನಗೋಸ್ಕರ ಅಂತಲೇ ಮಾಡ್ಕೊಂಡಿದ್ದಿದ್ದು ಇವತ್ತು. ಸೊ ಅದನ್ನು ಅವ್ರಿಗೂ ಕೂಡ ಹಾಕ್ತಾಯಿದ್ದೀನಿ, ಯಾಕಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದಲ್ವ. ಹೆಸ್ರು ಕಾಳು, ಅದರಲ್ಲೂ ಹೆಸ್ರು ಕಾಳು ಅಂತಲ್ಲ, ಮೊಳಕೆ ಬರ್ಸಿರೋಂಥ ಕಾಳುಗಳು ಯಾವುದೇ ಆಗಲಿ ತಿಂದರೆ ತುಂಬ ಒಳ್ಳೆಯದು. ಅದರಲ್ಲೂ ಹೆಸ್ರು ಕಾಳು ಸಲಾಡ್ ಅಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಈ ಪ್ರೆಗ್ನೆಂಟ್ ಲೇಡೀಸ್ಗಾಗಿರ್ಬೋದು, ಶುಗರ್ ಇರುತ್ತಲ್ಲ ಪೇಷಂಟ್ಸ್ಗಳು, ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದದು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ರಿಗೂ thank you.